ಈ ಸ್ಥೂಲಕಾಯ ತಿಂದಿದ ತಕ್ಷಣ ಇಲ್ಲಿಂದ ಇಲ್ಲಿಗೆ ಉಳಿತೇಗ್ ಬರ್ತಾರೆ. ಅಷ್ಟು ಮುದ್ದೆ ಬಾರಿಸ್ತಾನೆ, ಇಷ್ಟುದ್ದ ಹೊಟ್ಟೆ. ಹೊಟ್ಟೆನ ಕರ್ಗಕ್ಕೆ ಇವತ್ತೊಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ. ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ತಂದೆ ಆರೋಗ್ಯ ಕೊಡಪ್ಪ ಪರಮಾತ್ಮ. ಹಳ್ಳಿಯಲ್ಲಿ ಕೆಲಸ ಮಾಡೋ ಜನಕ್ಕೆ ಹೊಟ್ಟೆ ಇರಲ್ಲ, ಸ್ಥೂಲಕಾಯ ಹೊಟ್ಟೆ ಇರಲ್ಲ, ನೋಡಿದೀರಾ? ಇಲ್ಲಿ ಸುಮ್ಗೆ ಕೂತ್ಕೊಂಡು ತಿಂದು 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 ಅವನೇನ್ ಮಾಡ್ತಾನೆ, ಬೆಳಿಗ್ಗೆ 10 ಇಡ್ಲಿ, ಮಧ್ಯಾಹ್ನ ಒಂದು ಎರಡು, ಒಂದ್ ಚಿಕನ್, ಒಂದು ಕಬಾಬು, ಅಷ್ಟು ಮುದ್ದೆ ಬಾರಿಸ್ತಾನೆ, ಇಷ್ಟುದ್ದ ಹೊಟ್ಟೆ. ತಿರ್ಗಾ ರಾತ್ರಿ ಹೊಟ್ಟೆನೇ ಹಸಿಯಲ್ಲ, ಆದ್ರೂನು ಅವ್ನ್ ಖುಷಿ, ತಿಂದ್ ಮಲಗ್ಬೇಕಂತ, ಇಲ್ಲ ನಿದ್ದೆ ಬರಲ್ಲಂತೆ. ತಿಂದಿದ ತಕ್ಷಣ ಇಲ್ಲಿಂದ ಇಲ್ಲಿಗೆ ಉಳಿತೇಗ್ ಬರ್ತಾ ಇರುತ್ತೆ, ಉಳಿತೆ ಉಳಿ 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 ಉಳಿತೇಗು. ಇನ್ನೆಲ್ರಿ ಹಳ್ಳಿಯಲ್ಲಿ ಕೆಲಸ ಮಾಡ್ದವ್ನಿಗೆ ಹೊಟ್ಟೆ ಇರಲ್ಲ, ಅವ್ನು ತಿನ್ಲಿ, ಮುದ್ದೆ ತಿನ್ಲಿ, ಏನೋ ತಿನ್ಲಿ, ಡೈಜೆಷನ್ ಪವರ್ ಮಾಡ್ಕೊಂಡ್ಬಿಡ್ತಾನೆ. ಹೊಲ ಉಳ್ತಾನೆ, ಗದ್ದೆ ಪೈರ್ ಮಾಡ್ತಾನೆ, ಗದ್ದೆಯಲ್ಲಿ ಕೀಳ ಗೀಳ್ತಾನೆ, ಎಲ್ಲ ಮಾಡ್ಕೊಂಡ್ ಬರ್ತಾನೆ. ಅವ್ನ್ ತಿನ್ಬೋದು, ಏನ್ ತೊಂದ್ರೆ ಇಲ್ಲ. ನಾವು ಸುಮ್ಗೆ ಇಲ್ಲಿ ಕೂತ್ಕೊಂಡು ಇಷ್ಟಿಟ್ಟು ಮುದ್ದೆ ಇಷ್ಟಿಟ್ಟು ಕಬಾಬ್ ತಿಂದ್ರೆ ಏನಾಗುತ್ತೆ? ಅಂಥವ್ರಿಗೆ ಈ ಸ್ಥೂಲಕಾಯ ಹೊಟ್ಟೆನ ಕರ್ಗಕ್ಕೆ ಇವತ್ತೊಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. 2 ಬೆಳ್ಳುಳ್ಳಿ ಎಸ್ಲು, 1 ಇಂಚು ಶುಂಠಿ, ಸಿಪ್ಪೆ ಎರಿಬೇಕು ಶುಂಠಿ, ಸ್ವಲ್ಪ ಚಕ್ಕೆ ಪೌಡ್ರು, 1.5 ಲೋಟ ನೀರು, ಚೆನ್ನಾಗಿ ಕುದಿಸ್ಬೇಕು. ಕುದ್ದು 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 ಒಂದ್ ಲೋಟ ಆಗ್ಬೇಕು, ಇಳಿಸ್ಕೊಬೇಕು. ಅದ್ರಲ್ಲಿ ಬೇಕು ಅಂದ್ರೆ ಜೇನುತುಪ್ಪ ಹಾಕ್ಬೋದು, ಲೈಟಾಗಿ ನಿಂಬೆಹಣ್ಣು ಹಾಕ್ಬೋದು. ಹಾಕಿದ್ರೆ ಇಲ್ಲ ನನ್ಗೆ ಶುಗರ್ ಇದೆ ಅಂದ್ರೆ ಹಂಗೆ ಕುಡಿಬೋದು. ಚಪ್ಪರ್ಸ್ಕೊಂಡು ಕಾಫಿ ಕುಡ್ದಂಗೆ ಕುಡೀರಿ, 6 ತಿಂಗಳಲ್ಲಿ ಹೊಟ್ಟೆ ಕರ್ಗೋಗುತ್ತೆ. ಇದೇನ್ ಮಾಡ್ಬೋದಾ? ಸಿಂಪಲ್ ಮೆಡಿಸನ್ ಅಲ್ವಾ, ಮಾಡ್ಬೋದು. ಹೇಳಕ್ ಈಸಿ. 2 ದಿನ ಕುಡಿತಾನೆ, ಅವ್ನಿಗೇನಾಗುತ್ತೆ ಅಂದ್ರೆ ಈ ರಾತ್ರಿ ಹೊತ್ತು ಕುಡಿತಾನಲ್ಲ, ಅವ್ನಿಗೆ ಅಮಿನೋ ಆಸಿಡ್ ಜಾಸ್ತಿ ಇರುತ್ತೆ. ಈಗ ಬೆಳಿಗ್ಗೆ ಏನಾಗುತ್ತೆ, ನಾನು ಕೊಟ್ಟಿರೋದು ಆಕ್ಚುಲಿ ಅಮಿನೋ ಆಸಿಡ್ ಮತ್ತೆ ಗ್ಯಾಸ್ ಕರ್ಗಕ್ಕೆ ಆ ಬೆಳ್ಳುಳ್ಳಿ ಶುಂಠಿ ಕೊಡೋದು, ಎರಡು ಪೇಸ್ಟ್, ಅದು ಒಳ್ಳೇದದು, ಸರಿನಾ? ನಮ್ಮ BM Hegde ಸಾಹೇಬ್ರು ಆಗಾಗ ಹೇಳ್ತಾ ಇರ್ತಾರೆ, ನಿಮ್ಗೆ ಪ್ರೋಬಯಾಟಿಕ್ಕು ಪ್ರೀಬಯಾಟಿಕ್ಕು ಯಾವ ರೀತಿ ಮಲ ಇದು ಮಾಡೋದೆಲ್ಲ ಹೇಳ್ತಾ ಅದ್ರಲ್ಲೇ ಹೇಳ್ತಾರೆ ನೋಡಿ ಅವರು, ನಮ್ಮ ಹೆಗ್ಡೆ ಸಾಹೇಬ್ರು. ಸೊ ಹಂಗಾಗಿ ನಾನು ಈ ಕೊಡೋದು ಈ ಅಮಿನೋ ಆಸಿಡ್ ಕರಗುತ್ತೆ, ಬಟ್ ಪುಣ್ಯಾತ್ಮ ಅವ್ನು ರಾತ್ರಿ ಹಾಕಿರ್ತಾನಲ್ಲ ಎಣ್ಣೆ, ಆ ಎಣ್ಣೆ ಅಮಿನೋ ಆಸಿಡ್ ಇಲ್ಲೇ ನಿಂತಿರುತ್ತೆ. ಇದು ಹೋಗಿದ ತಕ್ಷಣ ಏನಾಗುತ್ತೆ, ಸ್ವಲ್ಪ ಅವ್ನ ಮೇಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಒಪ್ಪಲ್ಲ ಅವನು, ಏ ಹೋಗ ಯೋ ಇದ್ಯಾವನ್ ಮಾಡ್ತಾನೆ, ಫ್ರೀಯಾಗಿ ನಾವು ಮಾಡ್ಕೊಂಡು ಹೋಗ್ಬೋದು ಆಗಲ್ಲ ಅಂತ ಹೇಳ್ತಾನೆ. ಅಂಥವ್ರಿಗೆ ನಮ್ಮ ಬಳಿ ಕರ್ಗಕ್ಕಿದೆ ಮೆಡಿಸಿನ್ ಸಿಗುತ್ತೆ ನಿಮ್ಗೆ. ಸೊ ಕಾಲ್ ಮಾಡಿದ್ರೆ ಕೊಡ್ತಾರೆ, ಓಕೆನಾ? ನಾ ನಾರ್ಮಲ್ ಆಗಿ ಮಾಡ್ಕೊಂಡವರು ಈ ಹೊಟ್ಟೆ ಕರಗಬೇಕು, ನಾನು ಚೆನ್ನಾಗಿರ್ಬೇಕು ಅಂದ್ರೆ ಈ ಹೇಳಿದ್ದನ್ನ ಬೆಳ್ಳುಳ್ಳಿ, ಶುಂಠಿ ಮತ್ತೆ ಚಕ್ಕೆ ಪೌಡ್ರು ಇದನ್ನ 3 ಯೂಸ್ ಮಾಡಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಹತ್ತಾರು ಜನಕ್ಕೆ ತಿಳಿಸಿ ಅಂತ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.